साइबर क्राइम विरुद्ध रणास्त्र बंतु संचार साथी ऐप ಒಂದೇ ಆಪ್ ನಲ್ಲಿ ಎಲ್ಲ ಸಮಸ್ಯೆಗೆ ಸೊಲ್ಯೂಷನ್ ನಮಸ್ಕಾರ ಸ್ನೇಹಿತರೆ ಮಹತ್ವದ ಬೆಳವಣಿಗೆಯಲ್ಲಿ ಕೇಂದ್ರ ಸರ್ಕಾರ ಸೈಬರ್ ಕ್ರೈಮ್ ತಡೆಯೋಕೆ ಸಂಚಾರ ಸಾಥಿ ಆಪ್ ಅನ್ನ ಲಾಂಚ್ ಮಾಡಿದೆ ಸೈಬರ್ ಕ್ರೈಮ್ಸ್ ಅನ್ನ ರಿಪೋರ್ಟ್ ಮಾಡೋದ್ರಿಂದ ಹಿಡಿದು ಕಳೆದು ಹೋಗಿರೋ ನಿಮ್ಮ ಮೊಬೈಲ್ ಅನ್ನು ಟ್ರ್ಯಾಕ್ ಮಾಡೋದು ಬ್ಲಾಕ್ ಮಾಡೋದು ನಿಮ್ಮ ಹೆಸರಲ್ಲಿ ಬೇರೆ ಯಾರಾದರೂ ಮೊಬೈಲ್ ಕನೆಕ್ಷನ್ ತಗೊಂಡಿದ್ರೆ ಅದನ್ನು ಚೆಕ್ ಮಾಡೋದು ಹೀಗೆ ಸಾಕಷ್ಟು ಪರ್ಸ್ನಲ್ ಹಾಗೂ ಹಣಕಾಸಿನ ವ್ಯವಹಾರಗಳಿಗೆ ಈ ಆಪ್ ಭದ್ರತೆ ಕೊಟ್ಟು ಜನರ ಹಣ ಲಾಸ್ ಆಗದಂತೆ ಕಾಪಾಡಬೇಕು ಅನ್ನೋ ಉದ್ದೇಶದಿಂದ ತರಲಾಗಿದೆ ಹಾಗಿದ್ರೆ ಏನಿದು ಸಂಚಾರ ಸಾಥಿ ಆಪ್ ಸೈಬರ್ ಕ್ರೈಮ್ಗಳು ಜಾಸ್ತಿಯಾಗಿ ಕೋಟಿ ಕೋಟಿ ದುಡ್ಡನ್ನು ಸಾಮಾನ್ಯ ಜನ ಕಳ್ಕೊಳ್ತಿರೋ ಟೈಮ್ನಲ್ಲಿ ಈ ಆ್ಯಪ್ ಎಷ್ಟು ಇಂಪಾರ್ಟೆಂಟ್ ಇದನ್ನು ಬಳಸೋದು ಹೇಗೆ ಕ್ರೈಮನ್ನು ರಿಪೋರ್ಟ್ ಮಾಡೋದು ಹೇಗೆ ಇದರ ಲಾಭವನ್ನು ನೀವು ನಾವು ಎಲ್ಲರೂ ಪಡೆಯೋದು ಹೇಗೆ ಎಲ್ಲವನ್ನು ಕ್ವಿಕ್ಕಾಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ ಕಡೆ ತನಕ ಮಿಸ್ ಮಾಡಿದೆ ನೋಡಿ ಏನಿದು ಸಂಚಾರ ಸಾಥಿ ಆ್ಯಪ್ ಕೇಂದ್ರ ಸಂಪರ್ಕ ಸಚಿವಾಲಯ ಅಥವಾ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಸಂಚಾರ್ ಸಾಥಿ ಆಪ್ ಲಾಂಚ್ ಮಾಡಿದೆ ಟೆಲಿಕಾಮ್ ಭದ್ರತೆ ಬಿಗಿ ಮಾಡೋದಕ್ಕೆ ಅಂತಲೇ ಡಿಸೈನ್ ಆಗಿರೋ ಯೂಸರ್ ಫ್ರೆಂಡ್ಲಿ ಪ್ಲಾಟ್ಫಾರ್ಮ್ ಇದು ಆಂಡ್ರಾಯ್ಡ್ ಹಾಗೂ ಎಸ್ಗಳಲ್ಲಿ ಇದನ್ನು ಇನ್ಸ್ಟಾಲ್ ಮಾಡ್ಕೋಬೋದು ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ ಭಾರತದಲ್ಲಿ ಪ್ರತಿದಿನ ಸರಾಸರಿ ಏಳು ಸಾವಿರಕ್ಕೂ ಅಧಿಕ ಸೈಬರ್ ಕ್ರೈಮ್ ರೆಕಾರ್ಡ್ ಆಗ್ತಿವೆ ಎಸ್ ಒಂದು ದಿನಕ್ಕೂ ಏಳು ಸಾವಿರಕ್ಕೂ ಅಧಿಕ ಕೇಸಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ನಾಲ್ಕು ತಿಂಗಳಲ್ಲೇ ಬರೋಬ್ಬರಿ ಏಳು ಲಕ್ಷದ ನಲವತ್ತು ಸಾವಿರದ ಒಂಬೈನೂರ ಐವತ್ತೇಳು ವು ಇವುಗಳಲ್ಲಿ ಜನ ಬರೋಬ್ಬರಿ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತ್ ಮೂರು ಕೋಟಿ ರೂಪಾಯಿ ಕಳ್ಕೊಂಡಿದ್ದ ಖುದ್ದು ಇಂಡಿಯನ್ ಸೈಬರ್ ಕ್ರೈಮ್ ಕೋರ್ಡಿನೇಷನ್ ಸೆಂಟರ್ ಡೇಟಾನೇ ಹೇಳುತ್ತೆ ಸ್ಟಾಕ್ ಟ್ರೇಡಿಂಗ್ ಗೆ ಸಂಬಂಧಪಟ್ಟ ಸ್ಕ್ಯಾಂಗಳಾಗ್ತಿವಿ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸ್ಕ್ಯಾಮ್ಸ್ ಆಗ್ತಿವೆ ಡಿಜಿಟಲ್ ಅರೆಸ್ಟ್ ಫ್ರಾಡ್ ನಡೀತಾ ಇವೆ ಅಂದ್ರೆ ನಾವು ಇಡಿ ಆಫೀಸರ್ಸ್ ನಾವು ಪೊಲೀಸ್ನವರು ಅಂತೆಲ್ಲ ಹೇಳಿಕೊಂಡು ಸುಳ್ಳು ಹೇಳಿ ಸುಲಿಗೆ ಮಾಡ್ತಿದ್ದಾರೆ ಫೇಕ್ ಇಮೇಲ್ ಫೇಕ್ ವೆಬ್ಸೈಟ್ ಬಳಸಿ ಸ್ಕ್ಯಾಮ್ ಮಾಡಲಾಗ್ತಿದೆ ಫೋನ್ಗಳಲ್ಲಿ ರ್ಯಾನ್ಸಮ್ ವೇರ್ ಇನ್ಸ್ಟಾಲ್ ಆಗುವಲ್ಲಿ ಲಿಂಕ್ ಅನ್ನು ಕಳಿಸಿ ಡೇಟಾ ಕಳವು ಮಾಡಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಗೇಮಿಂಗ್ ಆಪ್ ಲೋನ್ ಆಪ್ ಫ್ರಾಡ್ ಜಾಬ್ ಆಫರ್ ಫ್ರಾಡ್ ಓ ಟಿ ಪಿ ಸ್ಕ್ಯಾಮ್ ಹೀಗೆ ಬೇಕಾದಷ್ಟು ರೀತಿ ಸೈಬರ್ ಕ್ರೈಮ್ಸ್ ನಡೀತಾ ಇವೆ ಫ್ರಾಡ್ ನಡೀತಾ ಇದೆ ಹೊಸ ಹೊಸ ವಿಧಾನಗಳು ಹುಟ್ಟಿಕೊಳ್ತಾ ಇವೆ ಸ್ಕ್ಯಾಮರ್ ಗಳು ಎ ಐ ಬಳಸಿ ಡೀಪ್ ಫೇಕ್ ವಿಡಿಯೋಸ್ ಬಳಸಿ ಕೂಡ ವಂಚನೆ ಮಾಡೋಕ್ ಶುರು ಮಾಡಿದ್ದಾರೆ ಸರ್ಕಾರ ಕೂಡ ಸೈಬರ್ ಕ್ರೈಮ್ ಕಂಟ್ರೋಲ್ ಗೆ ಸಾಕಷ್ಟು ದಾರಿಗಳನ್ನ ಹುಡುಕ್ತಾ ಇದೆ ಅದರಲ್ಲಿ ಈ ಸಂಚಾರ ಸಾಥಿ ಆಪ್ ಕೂಡ ಒಂದು ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ನಾವೀಗ ಕ್ವಿಕ್ ಆಗಿ ಒನ್ ಬೈ ಒನ್ ನೋಡ್ತಾ ಹೋಗೋಣ ಚಕ್ಷು ಚಕ್ಷು ಅಂದ್ರೆ ಫ್ರಾಡ್ ಕಮ್ಯುನಿಕೇಷನ್ ರಿಪೋರ್ಟ್ ಮಾಡೋ ಫೀಚರ್ ಆಗಲೇ ಹೇಳಿದ ಹಾಗೆ ಕೆಲವರು ಇಡಿ ಇನ್ಕಮ್ ಟ್ಯಾಕ್ಸ್ ಪೊಲೀಸ್ ಬ್ಯಾಂಕ್ ಆಫೀಸರ್ ಅಂತ ಹೇಳಿಕೊಂಡು ಕಾಲ್ ಮಾಡ್ತಿರ್ತಾರೆ ಕೆಲವೊಮ್ಮೆ ಎಸ್ ಎಂ ಎಸ್ ಮತ್ತು ವಾಟ್ಸ್ಆ್ಯಪ್ ಮೂಲಕ ಕಾಂಟ್ಯಾಕ್ಟ್ ಮಾಡ್ತಾರೆ ಇವರು ಹಣ ಕೇಳೋ ಉದ್ದೇಶಕ್ಕೂ ಕಾಲ್ ಮಾಡಿರಬಹುದು ಅಥವಾ ಪರ್ಸನಲ್ ಡೇಟಾ ಕಲೆಕ್ಟ್ ಮಾಡೋಕ್ಕೂ ಕಾಲ್ ಮಾಡಿರಬಹುದು ಇವುಗಳನ್ನೆಲ್ಲ ಚಕ್ಷು ಫೀಚರ್ ಮೂಲಕ ರಿಪೋರ್ಟ್ ಮಾಡಬಹುದು ನಿಮ್ಮ ಕಾಲ್ ಹಿಸ್ಟ್ರಿನೇ ಸಂಚಾರ ಸಾಥಿ ಆಪ್ ನಲ್ಲಿ ಡಿಸ್ಪ್ಲೇ ಆಗುತ್ತೆ ರೀಸೆಂಟ್ ಕಾಲ್ ನಲ್ಲಿ ಯಾವ ಕಾಲ್ ಬಗ್ಗೆ ನಿಮಗೆ ಡೌಟ್ ಇದೆ ಆ ನಂಬರ್ ಆಯ್ಕೆ ಮಾಡಿ ಡೀಟೇಲ್ಸ್ ಟೈಪ್ ಮಾಡಿದ್ರೆ ಸಾಕು ಕ್ರೈಮ್ ರಿಪೋರ್ಟ್ ಯಾವುದೇ ರೀತಿಯ ಆನ್ಲೈನ್ ಸೈಬರ್ ಕ್ರೈಮ್ ಗೆ ಒಳಗಾದ್ರೆ ಆದಷ್ಟು ಬೇಗ ರಿಪೋರ್ಟ್ ಮಾಡೋದು ಇಂಪಾರ್ಟೆಂಟ್ ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆದ್ರೆ ಮೊದಲ ಒಂದೆರಡು ಗಂಟೆಗಳನ್ನ ಗೋಲ್ಡನ್ ಅವರ್ ಅಂತಾರಲ್ಲ ಹಾಗೆ ಸೈಬರ್ ಕ್ರೈಮ್ ರಿಪೋರ್ಟ್ ಮಾಡೋಕ್ಕೂ ಕೂಡ ಗೋಲ್ಡನ್ ಅವರ್ ಇರುತ್ತೆ ಇಮಿಡಿಯೇಟ್ ಆಗಿ ಕ್ರೈಮ್ ರಿಪೋರ್ಟ್ ಮಾಡಿದ್ರೆ ಟ್ರ್ಯಾಕ್ ಮಾಡೋದು ಸುಲಭ ದುಡ್ಡು ಕಳ್ಕೊಂಡಿದ್ರೆ ಒಂದು ವೇಳೆ ಯಾವ ಅಕೌಂಟ್ ಕಳಿಸಿರ್ತೀರೋ ಅಕೌಂಟ್ ಫ್ರೀಜ್ ಮಾಡಿಸೋದು ಕೂಡ ಸುಲಭ ನೀವು ಕಳಿಸಿರ್ತೀರಿ ಅವ್ರ ಅಕೌಂಟ್ ಎತ್ಕೊಂಡ್ಬಿಟ್ಟಿರ್ತಾರೆ ಏನು ಮಾಡೋಕ್ಕಾಗೋದಿಲ್ಲ ಅವರ ಕಳೆದು ಹೋದ ಮೊಬೈಲ್ ಟ್ರ್ಯಾಕಿಂಗ್ ಈ ಆಪ್ ನಲ್ಲಿ ಬ್ಲಾಕ್ ಯುವರ್ ಲಾಸ್ ಸ್ಟೋಲನ್ ಮೊಬೈಲ್ ಹ್ಯಾಂಡ್ಸೆಟ್ ಅನ್ನೋ ಆಪ್ಷನ್ ಬಳಸಿ ನಿಮ್ಮ ಮೊಬೈಲ್ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡಿ ಅದು ವರ್ಕ್ ಆಗದೆ ಇರೋ ಥರ ಬ್ಲಾಕ್ ಕೂಡ ಮಾಡಬಹುದು ಯಾರಾದರೂ ಆ ಮೊಬೈಲ್ ಬಳಸೋಕೆ ಶುರು ಮಾಡಿದ್ರೆ ಅಲರ್ಟ್ ಆಗೋ ಲೊಕೇಶನ್ ಸಿಕ್ಬಿಡುತ್ತೆ ಭಾರತದ ಯಾವುದೇ ಮೂಲೆಯಲ್ಲಿ ಯಾವುದೇ ಸಿಮ್ ಹಾಕೊಂಡ್ರೂ ಕೂಡ ಗೊತ್ತಾಗ್ಬಿಡುತ್ತೆ ಮೊಬೈಲ್ ಕನೆಕ್ಷನ್ ಡೀಟೇಲ್ಸ್ ಸ್ನೇಹಿತರೆ ಈ ಹಿಂದೆ ಬೇರೆಯವರ ಐ ಡಿ ಪ್ರೂಫ್ ತಗೊಂಡು ಸಿಮ್ ಕಾರ್ಡ್ ತಗೊಳ್ಳೋ ಕೇಸ್ಗಳು ಬೇಕಾದಷ್ಟು ನಡೀತಾ ಇದ್ವು ಈಗ ಸ್ವಲ್ಪ ಕಮ್ಮಿಯಾಗಿದೆ ನೋ ಯುವರ್ ಮೊಬೈಲ್ ಕನೆಕ್ಷನ್ಸ್ ಇನ್ ಯುವರ್ ನೇಮ್ ಅನ್ನೋ ಫೀಚರ್ ಇದೆ ಅದರ ಮೂಲಕ ನಿಮ್ಮ ಹೆಸರಲ್ಲಿ ಎಷ್ಟು ಮೊಬೈಲ್ ಕನೆಕ್ಷನ್ ಇವೆ ಅಂದರೆ ಎಷ್ಟು ಸಿಮ್ ಕಾರ್ಡ್ ನಿಮ್ಮ ಹೆಸರಲ್ಲಿ ಆಕ್ಟಿವ್ ಇವೆ ಅನ್ನೋದನ್ನು ಚೆಕ್ ಮಾಡ್ಬೋದು ಒಂದು ವೇಳೆ ನಿಮಗೆ ಗೊತ್ತಿಲ್ಲದೇ ಇರೋ ನಂಬರ್ ನಿಮ್ಮ ಹೆಸರಲ್ಲಿ ರಿಜಿಸ್ಟರ್ ಆಗಿದ್ರೆ ಅಥವಾ ನಿಮ್ಮದೇ ಯಾವುದೋ ಹಳೆ ನಂಬರ್ ಈಗ ಇರೋ ನಂಬರ್ ಇದ್ರೆ ಅದನ್ನು ಕೂಡ ರಿಪೋರ್ಟ್ ಮಾಡಿ ಡಿಆಕ್ಟಿವೇಟ್ ಮಾಡಿಸ್ಬೋದು ಒಂದೊಂದು ನಂಬರ್ಗು ನಾಟ್ ಮೈ ನಂಬರ್ ರಿಕ್ವೈರ್ಡ್ ನಾಟ್ ರಿಕ್ವೈರ್ಡ್ ಅನ್ನೋ ಆಪ್ಷನ್ ಬರುತ್ತೆ ಅವುಗಳ ಮೇಲೆ ಕ್ಲಿಕ್ ಮಾಡಿ ಮ್ಯಾನೇಜ್ ಮಾಡಬಹುದು ನಮ್ಮ ಮೊಬೈಲ್ ಎಷ್ಟು ಸೇಫ್ ನಿಮ್ಮ ಮೊಬೈಲ್ನಲ್ಲಿ ಯಾವುದಾದ್ರೂ ಡೇಂಜರಸ್ ಸಾಫ್ಟ್ವೇರ್ ಇದೆಯಾ ಎಷ್ಟು ಜೆನ್ಯೂನ್ ಆಗಿದೆ ನಿಮ್ಮ ಮೊಬೈಲ್ ಅಂತ ಚೆಕ್ ಮಾಡೋ ಫೀಚರ್ ಈ ಆ್ಯಪ್ನಲ್ಲಿದೆ ಮೊಬೈಲ್ನ ಇಂಟರ್ನ್ಯಾಷನಲ್ ಮೊಬೈಲ್ ಎಕ್ವಿಪ್ಮೆಂಟ್ ನಂಬರ್ ಅಥವಾ ಐ ಎಮ್ ಇ ಐ ನಂಬರ್ ಬಳಸಿ ನೀವೇ ನಿಮ್ಮ ಮೊಬೈಲನ್ನು ಸ್ಕ್ಯಾನ್ ಮಾಡ್ಬೋದು ನಂಬರ್ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೀಟೇಲ್ಸ್ ಬಂದುಬಿಡುತ್ತೆ ಐ ಎಮ್ ಇ ಐ ನಂಬರ್ ನಿಮ್ಮ ಸೆಟ್ಟಿಂಗ್ಸ್ನಲ್ಲೂ ಸಿಗುತ್ತೆ ಅಥವಾ ಸ್ಟಾರ್ ಹ್ಯಾಶ್ ಜೀರೋ ಸಿಕ್ಸ್ ಹ್ಯಾಶ್ ಡಯಲ್ ಮಾಡಿದ್ರು ಕೂಡ ಸ್ಕ್ರೀನ್ ಮೇಲೆ ಅಪಿಯರ್ ಆಗುತ್ತೆ ವಿದೇಶಿ ಕಾಲ್ ಗಳ ಬಲೆ ಕೆಲವೊಮ್ಮೆ ಇಂಟರ್ನ್ಯಾಷನಲ್ ಕಾಲ್ಗಳು ಬಂದಿರ್ತವೆ ಆದರೆ ನಂಬರ್ ನೋಡಿದ್ರೆ ಆರಂಭದಲ್ಲಿ ಪ್ಲಸ್ ನೈನ್ ಒನ್ನೇ ಇರುತ್ತೆ ಅಂದ್ರೆ ಭಾರತದ ಕೋಡೆ ಇರುತ್ತೆ ಅಂತ ಕಾಲ್ ರಿಪೋರ್ಟ್ ಮಾಡೋಕ್ಕೂ ಈ ಆಪ್ ನಲ್ಲಿ ಆಪ್ಷನ್ ಇದೆ ಸದ್ಯಕ್ಕೆ ಈ ಐದು ಫೀಚರ್ ಮುಖ್ಯವಾಗಿ ಸಂಚಾರ ಸಾಥಿ ಆಪ್ ನಲ್ಲಿ ಮೊದಲು ಗೂಗಲ್ ಪ್ಲೇಸ್ಟೋರ್ ಅಥವಾ ಆ್ಯಪಲ್ ಪ್ಲೇಸ್ಟೋರ್ನಿಂದ ನಿಂದ ಈ ಆಪ್ ಡೌನ್ಲೋಡ್ ಮಾಡ್ಕೋಬೇಕು ನೋಡ್ಕೊಳ್ಳಿ ಈ ಥರದ ಗೌರ್ಮೆಂಟ್ದೊಂದು ಆಪ್ ಬಂದ ತಕ್ಷಣ ಹತ್ತು ಫೇಕ್ ಇದೆ ಹೆಸರು ಬಂದುಬಿಡುತ್ತೆ ಚುಚೂರು ಸ್ಪೆಲ್ಲಿಂಗ್ ಆ ಕಡೆ ಕಡೆ ಮಾಡಿಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಈ ರೀತಿ ಲೋಗೋ ಇರುತ್ತೆ ಅದನ್ನು ಪಬ್ಲಿಷ್ ಮಾಡಿರೋದು ಡೀಟೇಲ್ಸ್ ಯಾರು ಅಂತ ಹೇಳಿ ನೋಡಿ ಈ ರೀತಿ ಇರುತ್ತೆ ಅದರ ಕೆಳಗಡೆ ಇದೆರಡನ್ನ ವೆರಿಫೈ ಮಾಡ್ಕೊಳ್ಳಿ ಆ್ಯಪ್ ಅದರ ಹೆಸರು ಅದರ ಸ್ಪೆಲ್ಲಿಂಗ್ ಮತ್ತು ಅದನ್ನು ಯಾರು ಹಾಕಿದ್ದಾರೆ ಪ್ಲೇಸ್ಟೋರ್ ಅದನ್ನು ಪಬ್ಲಿಷ್ ಮಾಡಿರೋದು ಯಾರು ಅವರ ಹೆಸರು ಕನ್ಫರ್ಮ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಇದೆಯಲ್ಲ ಈ ತರ ಇರಬೇಕು ಡೌನ್ಲೋಡ್ ಮಾಡುವಾಗ ಜೆನ್ಯೂನ್ ಆ್ಯಪನ್ನೇ ಡೌನ್ಲೋಡ್ ಮಾಡ್ಕೋಬೇಕು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತಲೇ ಡೆವಲಪರ್ ಹೆಸರು ಇರುತ್ತೆ ಅದನ್ನು ಪಬ್ಲಿಷ್ ಮಾಡಿದವರು ಆ ಆ್ಯಪನ್ನೇ ಡೌನ್ಲೋಡ್ ಮಾಡಿ ಅಪ್ಪಿತಪ್ಪಿ ನೀವು ಬೇರೆ ಏನಾದರೂ ಆ್ಯಪ್ ಓಪನ್ ಮಾಡಿದ್ರೆ ಅಂತ ಅಂದ್ಕೊಳ್ಳಿ ನೀವು ರಿಪೋರ್ಟ್ ಮಾಡೋದ್ರ ಬದಲಿಗೆ ಅಲ್ಲಿರೋ ಡೀಟೇಲ್ಸ್ ಎಲ್ಲ ಕೊಟ್ಟು ಇನ್ನಷ್ಟು ನಿಮಗೆ ಪೂರ್ತಿ ಬೋಳ್ಸ್ಕೊಂಡು ಹೋಗ್ಬಿಡ್ತಾರೆ ಆಮೇಲೆ ಹಾಗಾಗಿ ಹುಷಾರಾಗಿದೆ ಸ್ನೇಹಿತರೆ ನೋಡಿಕೊಂಡು ಸರಿಯಾದ ಆ್ಯಪನ್ನೇ ಡೌನ್ಲೋಡ್ ಮಾಡಿ ನಾವು ಬೇಕಾದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಪಿನ್ ಮಾಡಿರೋ ಕಾಮೆಂಟ್ ನಲ್ಲಿ ಆಫ್ ಇಂಡಿಯಾದ ಈ ಆ್ಯಪ್ನ ಲಿಂಕನ್ನು ಕೂಡ ಕೊಟ್ಟಿರ್ತೀವಿ ಈ ಆಪ್ ಓಪನ್ ಮಾಡ್ತಿದ್ದಂತೆ ಈ ಐದು ಫೀಚರ್ ಗಳು ಡಿಸ್ಪ್ಲೇ ಆಗ್ತವೆ ಆಮೇಲೆ ಇಲ್ಲಿ ಎಕ್ಸ್ಪ್ಲೋರ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಆಗ ಒಂದು ಹೊಸ ಪೇಜ್ ಬಂದು ರಿಜಿಸ್ಟರ್ ಆಗಿ ಅಂತ ಕೇಳಿಕೊಳ್ಳುತ್ತೆ ರಿಜಿಸ್ಟರ್ ಆಗುವಾಗ ಆಪ್ ಒಂದಷ್ಟು ಪರ್ಮಿಷನ್ಸ್ ಕೇಳುತ್ತೆ ಆಗ ಅಲೋ ಮೇಲೆ ಕ್ಲಿಕ್ ಮಾಡಿ ಪರ್ಮಿಷನ್ ಕೊಡಿ ನಂತರ ನಿಮ್ಮ ಹೆಸರು ಕೇಳುತ್ತೆ ಹೆಸರು ಹಾಕಿದ್ಮೇಲೆ ಒನ್ ಡಬಲ್ ಫೋರ್ ಡಬಲ್ ಟೂಗೆ ಆಪ್ ಒಂದು ಮೆಸೇಜ್ ಕಳಿಸುತ್ತೆ ಆ ಮೆಸೇಜ್ ನಿಮ್ಮ ಹತ್ರ ಬ್ಯಾಲೆನ್ಸ್ ಇರಬೇಕು ಮೆಸೇಜ್ ಸೆಂಡ್ ಆಗ್ತಿದ್ದಂತೆ ರಿಜಿಸ್ಟ್ರೇಷನ್ ಕೆಲಸ ಮುಗಿಯುತ್ತೆ ಸೊ ಆ ಐದು ಫೀಚರ್ ಗಳನ್ನ ಬಳಸೋಕೆ ಶುರು ಮಾಡಬಹುದು ಹತ್ತಾರು ಪೋರ್ಟಲ್ಸ್ ಎಲ್ರಿಗೂ ರಕ್ಷಣೆ ಸಿಗುತ್ತಾ ಸ್ನೇಹಿತರೆ ಸೈಬರ್ ಕ್ರೈಮ್ ರಿಪೋರ್ಟ್ ಮಾಡೋಕೆ ಹಿಂದೆ ಕೂಡ ಸಾಕಷ್ಟು ಪೋರ್ಟಲ್ ಗಳಿದ್ವು ಆಪ್ಸ್ ಇದ್ವು ಇನ್ಫ್ಯಾಕ್ಟ್ ನ್ಯಾಷನಲ್ ಸೈಬರ್ ಕ್ರೈಮ್ ರಿಪೋರ್ಟಿಂಗ್ ಪೋರ್ಟಲ್ ಸುಮಾರು ಹತ್ತು ಲಕ್ಷ ಕಂಪ್ಲೇಂಟ್ಸ್ ಸಾಲ್ವ್ ಮಾಡಿದೆ ಬರೋಬರಿ ಮೂರ್ ಸಾವಿರದ ನಾನೂರ ಮೂವತ್ತೊಂದು ಕೋಟಿ ರೂಪಾಯಿ ಹಣವನ್ನು ಉಳಿಸಿದೆ ಟ್ವೆಂಟಿ ಫೋರ್ ಸೆವೆನ್ ಎಲ್ಲಾ ಭಾಷೆಗಳಲ್ಲೂ ಈ ಪೋರ್ಟಲ್ ಸರ್ವಿಸ್ ಅನ್ನ ಪಡಿಬಹುದು ಅಗೇನ್ ಈ ಪೋರ್ಟಲ್ ನ ಲಿಂಕ್ ನ ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಪಿನ್ ಕಾಮೆಂಟ್ ಅಲ್ಲಿ ಕೊಟ್ಟಿರ್ತೀವಿ ಅದೇ ರೀತಿ ಈ ಲಾಸ್ಟ್ ರಿಪೋರ್ಟ್ ಪೋರ್ಟಲ್ ಇದೆ ಮೊಬೈಲ್ ಲ್ಯಾಪ್ಟಾಪ್ ಮುಂತಾದ ಕಳೆದು ಹೋದ ಡಿವೈಸ್ ಗಳ ಬಗ್ಗೆ ರಿಪೋರ್ಟ್ ಮಾಡೋ ಪೋರ್ಟಲ್ ಇದರಿಂದಲೂ ಡಿವೈಸ್ ಗಳನ್ನ ಟ್ರ್ಯಾಕ್ ಮಾಡೋದು ಕಳೆದು ಹೋದಾಗ ನೀವು ಅದಕ್ಕೊಂದಷ್ಟು ರಿಪೋರ್ಟ್ ಮಾಡಿ ಒಂದು ಪೊಲೀಸರಿಗೆ ಅದನ್ನು ಮಾಹಿತಿ ತಲುಪಿಸೋದು ಈ ಆ್ಯಪ್ ಮೂಲಕ ನೀವು ಮಾಡಬಹುದು ಇದರ ಲಿಂಕ್ ಅನ್ನು ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಪಿನ್ ಮಾಡಿರೋ ಕಾಮೆಂಟ್ ನಲ್ಲಿ ಕೊಟ್ಟಿರ್ತೀವಿ ಅಷ್ಟೇ ಅಲ್ಲದೆ ಸೈಬರ್ ಕ್ರೈಮ್ ಹೆಲ್ಪ್ ಲೈನ್ ಇದೆ ಒನ್ ನೈನ್ ತ್ರೀ ಝೀರೋಗೆ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಹಣಕಾಸಿನ ವಂಚನೆ ರಿಪೋರ್ಟ್ ಮಾಡಬಹುದು ಬೇಗ ರಿಪೋರ್ಟ್ ಮಾಡಿದಷ್ಟು ಹಣ ರಿಕವರ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ ಆಗಲೇ ಹೇಳಿದ ಹಾಗೆ ಪೊಲೀಸ್ನವರು ವಂಚನೆ ಮಾಡಿರೋ ಅಕೌಂಟ್ ಫ್ರೀಸ್ ಮಾಡಿ ಹಣ ರಿಕವರ್ ಮಾಡ್ಕೊಳ್ಳೋಕೆ ಆಮೇಲೆ ಕ್ರಮ ತಗೋಬಹುದು ಅಲ್ಲದೆ ದೇಶದಲ್ಲಿ ಅತಿ ಹೆಚ್ಚು ಸೈಬರ್ ಕ್ರೈಮ್ ರಿಪೋರ್ಟ್ ಆಗೋ ಬೆಂಗಳೂರಲ್ಲಿ ಪ್ರತ್ಯೇಕ ಸೈಬರ್ ಕ್ರೈಮ್ ರಿಪೋರ್ಟಿಂಗ್ ಸಿಸ್ಟಮ್ ಇದೆ ಪ್ರತ್ಯೇಕ ಸೈಬರ್ ಕ್ರೈಮ್ ಸ್ಟೇಷನ್ಸ್ ಇದಾವೆ ಟ್ವೆಂಟಿ ಫೋರ್ ಸೆವೆನ್ ಸರ್ವಿಸಸ್ ಸಿಗುತ್ತೆ ಸೈಬರ್ ಕ್ರೈಮ್ ರಿಪೋರ್ಟ್ ಮಾಡೋಕೆ ಇನ್ನೂ ಬೇಕಾದಷ್ಟು ದಾರಿ ಇದೆ ಆದರೆ ಜನರಿಗೆ ಇವುಗಳ ಬಗ್ಗೆ ಹೆಚ್ಚಿನ ಅವೇರ್ನೆಸ್ ಇಲ್ಲ ಹೇಗೆ ರಿಪೋರ್ಟ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಕೇಸ್ಗಳು ರಿಪೋರ್ಟೇ ಆಗಲ್ಲ ಆ ನಿಟ್ಟಿನಲ್ಲಿ ಸಂಚಾರ್ ಸಾಥಿ ಆಪ್ ಸೈಬರ್ ಕ್ರೈಮ್ ರಿಪೋರ್ಟಿಂಗ್ ಅನ್ನು ಇನ್ನಷ್ಟು ಸ್ಟ್ರೀಮ್ ಲೈನ್ ಮಾಡ್ತಾ ಇದೆ ಒಂದೇ ರೀತಿ ಎಲ್ಲಾ ರೀತಿಯ ಸಮಸ್ಯೆಗಳಿಗೂ ಒಂದು ಕಡೆನೇ ಸೊಲ್ಯೂಷನ್ ಸಿಗೋ ರೀತಿಯಲ್ಲಿ ಪ್ರಯತ್ನ ನಡೀತಾ ಇದೆ ಆದ್ರೆ ಏನೇ ಹೊಸ ಸಿಸ್ಟಮ್ ಬಂದ್ರು ಕಳ್ಳರು ಅವರು ಕೂಡ ಅಪ್ಡೇಟ್ ಆಗ್ತಿರ್ತಾರೆ ಹೊಸ ಹೊಸ ರೀತಿಯಲ್ಲಿ ಮೋಸ ಮಾಡ್ತಿರ್ತಾರೆ ಸೈಬರ್ ಕ್ರೈಮ್ ಟ್ಯಾಕಲ್ ಮಾಡೋಕೆ ನಮ್ಮ ಸಿಬ್ಬಂದಿಗೂ ಕೂಡ ಅತ್ಯದ್ಭುತವಾದ ಟ್ರೈನಿಂಗ್ ಏನಾಗಿರುವುದಿಲ್ಲ ಒಂದಷ್ಟು ಬೇಸಿಕ್ ಟ್ರೈನಿಂಗ್ ಅಷ್ಟೇ ಕೊಟ್ಟಿರ್ತಾರೆ ಎಲ್ಲರೂ ಕೂಡ ಅದರಲ್ಲಿ ನುರಿತವರಾಗಿರುವುದಿಲ್ಲ ಕಂಪ್ಲೇಂಟ್ ಕೊಡೋಕೋದಾಗ್ಲೂ ಕೂಡ ಕಂಪ್ಲೇಂಟ್ ಕೊಡೋರು ಏನ್ ಹೇಳ್ತಿದ್ದಾರೆ ಅನ್ನೋದು ಕೂಡ ಕೆಲವೊಂದ್ಸಲಿ ಅರ್ಥ ಆಗ್ತಿರೋದಿಲ್ಲ ಯಾಕಂದ್ರೆ ಅಲ್ಲಿರೋ ಎಲ್ಲಾ ಸಿಬ್ಬಂದಿಗಿದ್ರ ಬಗ್ಗೆ ಎಲ್ಲಾ ವಿಚಾರಗಳಲ್ಲೂ ನಾಲೆಜ್ ಇರೋದಿಲ್ಲ ಹಾಗಾಗಿ ಟ್ರೈನಿಂಗ್ ಕೂಡ ಚೆನ್ನಾಗ್ ಆಗಬೇಕು ಸುಮ್ನೆ ಸ್ಟೇಷನ್ ಮಾಡ್ಬಿಟ್ಟು ನೀವು ಮಾಡಿ ಅಂತ ಹೇಳಿದ ತಕ್ಷಣ ಅವ್ರು ಮಾಡಕ್ಕಾಗೋದಿಲ್ಲ ಒಂದಷ್ಟು ಒಂದಷ್ಟು ಸೀನಿಯರ್ಸ್ನ ಒಂದಷ್ಟು ಆ ಕ್ಷೇತ್ರಗಳಲ್ಲಿ ಓದಿರೋರ್ನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಓದಿ ಆಮೇಲೆ ಪೊಲೀಸ್ ಒಂದೇ ಆಗಿರೋ ಇಬ್ಬರನ್ನ ಹಾಕಿರ್ಬೋದು ಸ್ಟೇಷನ್ ಉಳಿದಂತ ಸಿಬ್ಬಂದಿಯನ್ನ ಅವ್ರನ್ನ ರೆಗ್ಯುಲರ್ ಪೊಲೀಸ್ನೇ ಹಾಕಲಾಗಿರುತ್ತೆ ಒಂದಷ್ಟು ಬೇಸಿಕ್ ಟ್ರೈನಿಂಗ್ ಅಷ್ಟೇ ಆಗಿರುತ್ತೆ ಈ ವಿಚಾರದಲ್ಲಿ ನಾವು ಸುಧಾರಿಸಬೇಕು ಜೊತೆಗೆ ಸೈಬರ್ ಕ್ರೈಮ್ ಅನ್ನ ಹ್ಯಾಂಡಲ್ ಮಾಡೋ ವಿಭಾಗಗಳಲ್ಲಿ ಪೊಲೀಸ್ ವಿಭಾಗಗಳಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೂಡ ತುಂಬಾ ಡೆವಲಪ್ ಆಗಬೇಕು ಸಣ್ಣ ನಗರಗಳ ಪೊಲೀಸ್ ಸ್ಟೇಷನ್ಗಳಲ್ಲಿ ಸೈಬರ್ ಕ್ರೈಮ್ ಯೂನಿಟ್ಗಳು ಇರುವುದಿಲ್ಲ ಅಲ್ಲದೆ ಆಲ್ಮೋಸ್ಟ್ ಅರ್ಧಕ್ಕರ್ಧ ಸೈಬರ್ ಫ್ರಾಡ್ ಮಾಡೋ ಜನ ಕಾಂಬೋಡಿಯಾ ಮಯನ್ಮಾರ್ ಲಾವೋರ್ತಿ ಆ ಏಷ್ಯಾ ರಾಫ್ಟ್ ಗಳ ಕುತ್ಕೊಂಡಿರ್ತಾರೆ ಹಾಗಾಗಿ ಇವಳ ತನಿಖೆಯಲ್ಲಿ ಸಾಕಷ್ಟು ಅಡೆತಡೆಗಳಾಗ್ತವೆ ಆಕ್ಷನ್ ತಗೊಳ್ಳೋದಾಗ್ಲಿ ಹಣ ರಿಕವರ್ ಮಾಡೋದಾಗ್ಲಿ ಬಹಳ ಡಿಲೇ ಆಗುತ್ತೆ ಸೊ ಇಷ್ಟೆಲ್ಲ ಮೈನಸ್ ಪಾಯಿಂಟ್ಸ್ ಇದ್ದರೂ ಕೂಡ ಒಂದಷ್ಟು ಹೊಸ ಹೊಸ ಹೆಜ್ಜೆ ಇಟ್ಟಾಗ ಪ್ರಯತ್ನ ಅಂತೂ ನಡೀತಾ ಇದೆ ಅಂತ ಹೇಳಿ ಸ್ವಲ್ಪ ಸಮಾಧಾನ ಮಾಡ್ಕೋಬೇಕಷ್ಟೇ ನಾವು ಈಗ ಈ ಸಂಚಾರ ಸಾಥಿಯನ್ನೋ ಆಪ್ ಬಂದಿದೆಯಲ್ಲ ಈ ಥರದ್ದು ಇದು ಫಾಸ್ಟ್ ಆಗಲಿ ಎಫೆಕ್ಟಿವ್ ಆಗಿ ಇದರ ಯೂಸ್ ಜನಕ್ಕೆ ಚೆನ್ನಾಗಿ ಸಿಗ್ಲಿ ಅಂತ ನಾವು ಕೂಡ ಆಶಿಸೋಣ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ನಮಸ್ತೆ